ಓಂ ಪಟ್ಟು ಸ್ವಾಹ, ಓಂ ಪಟ್ಟು ಸ್ವಾಹ, ಓಂ ಭದ್ರಕಾಳಿ ನಮಃ, ಕಾಳಿಕಾ ದೇವಿ ನಮಃ, ದುರ್ಗಾ ಮಾತೆ ನಮಃ, ಭದ್ರಕಾಳಿ ಕಾಳಿ. ಆ, ಬಂತು ಬಂತು ಬಂತು. ಹ್ಞೂ, ದೇವ ಬಂತಮ್ಮ. ಮೋ ಬಂಗಾರಮ್ಮ.
ಸ್ವಾಮಿ.
ನೋಡಿ, ಬರ್ತದೆ ಬರ್ತದೆ. ಆ, ಬಂದು ಬಂದು, ಉಪ್ಪಿನಕಾಯಿ ಬಂತು, ಉಪ್ಪಿನಕಾಯಿ. ಬಾಟ್ಲಲ್ಲಮ್ಮ, ಬಾಟ್ಲ ಉಪ್ಪಿನಕಾಯಿ ಮಾತ್ರ ಕಾಣ್ತದೆ.
ಸ್ವಾಮಿ ಬಾಯಕ ಮಣ್ಣಾಕ. ಸ್ವಾಮಿ, ಬಾರಂಗಡಿಗಿಲ್ಲ ನೀನು ಇರೋದ್ ಮನ್ಯಾಗ.
ಓ, ಹಂಗೆ ಹಂಗೆ. ಹ್ಞೂ, ಎಲ್ಲಮ್ಮ, ಮಗು ನೀನು ಮುಂದ್ಗಡೆ ಕುಳ್ಸಮ್ಮ.
ಯಾಕೆ ಸ್ವಾಮಿ? ಅಯ್ಯೋ, ನೀನ್ ಕುಳ್ಸಮ್ಮ. ಏನ್ ನಿನ್ ಪುರಾಣ ಕೇಳ್ತೀಯಾ? ಮಗುಕ ಮಂತ್ರ ಹಾಕ್ಸಕ್ಕೆ ಕರ್ಕೊಂಬಂದಿರೋದು. ಕುಳ್ಸಲ್ಲಿ ಬೇವಿನ ಸೊಪ್ಪಾಗ ಒಂದು ಹತ್ತೇಟು ಹೊಡೆದ್ರೆ ಮೇಲತ್ತದೆ. ಅಯ್ಯೋ, ಮಗುಗೆ ಏನಾಗದೆ? ಬಂಗಾರ ಹಂಗದೆ ಮಗುವ. ಓ ಇಲ್ಲಮ್ಮ ಇಲ್ಲಮ್ಮ, ನಾನು ಕೊಡಲ್ಲ ಮಗುನ. ಇಲ್ಲ ಇಲ್ಲ ಸ್ವಾಮಿ, ನಮ್ಮ ಮಗುಕ್ಕೆ ಏನೂ ಆಗಿಲ್ಲ, ಹೋಗ್ರಿ. ಹ್ಞೂ, ನಾನು ಕೊಡಲ್ಲಮ್ಮ. ಬೇವಿನ ಸೊಪ್ಪಾಗ ಏನು ಚಿಕ್ಕದಾಗಿ ತಿಳಿತೈತೆ ಇದು ಎಳೆ ಮಗುವ. ಅಮ್ಮ, ಇವಳು ಯಾವಾಗಿಂದ ಬರೀ ಸುಪ್ನಾತಿ ಆಟಗಳು ಆಡ್ತಾವಳು ತಡಿ. ಏಯ್, ಕುಳ್ಸಲ್ ಮಗುನ. ಅಯ್ಯೋ, ಅವ್ನ ಹಂಗೆ ನಮ್ಮ ಮೂರ್ತಿ ಎಲ್ಲ ಇಟ್ಕೊಳ್ಳೋದು. ಇವಾಗೇನೋ ಚೆನ್ನಾಗವನೆ, ಬೇಡ ಬಿಡಮ್ಮ. ಹ್ಞೂ ಮಾ, ಅಜ್ಜ, ನಾನು ಅಲ್ಲಿಂದ ಕರ್ಕೊಂಬಂದಿದ್ದೀನಿ. ಹ್ಞೂ, ಮಂತ್ರ ಆಗ್ಲಿ, ಸುಮ್ಮನೆ ಇರು, ಎಲ್ಲ ಸರೋತದೆ. ಇಲ್ಲ ಇಲ್ಲ, ನಾನು ಕೊಡಲ್ಲ ಮಗುನ. ಹ್ಞೂ, ಬೇವಿನ ಸೊಪ್ಪಾಗಿ ಎಷ್ಟು ತಪ್ಪ ಏಟಿಗೆ ಬೀಳ್ತವೆ. ಇಲ್ಲ, ನಾನು ಕೊಡಲ್ಲ. ಭಾರತಿ, ಹೋಗ್ಲಿ ಕುಳ್ಸಮ್ಮ. ಮಂತ್ರ ಹಾಕಿದ್ರೆ ಏನೂ ಆಗಲ್ಲ. ನಾನು ಎತ್ಕೊಂಡಿರ್ತೀನಿ, ಬೇಕಾದ್ರೆ ಇಲ್ಲಿಗೆ ಮಂತ್ರ ಹಾಕ್ರಿ. ವಾ, ಇವಳು ಬಲ್ತಾ ಆಡ್ಗಿತ್ತಿದ್ದಂಗೊಳೆ. ಲೇ, ನೀನು ಇವತ್ತು ಮನೆ ಕೆಲ್ಸಕ್ಕೆ ಬಂದ್ಬಿಟ್ಟು ಏನ್ ಗುಲುಕ್ತಾ ಇದೀಯಾ? ಅಲ್ಲಿ ಕುಲ್ಸ ಮಗುನ. ಇಲ್ಲ ಇಲ್ಲಪ್ಪ, ನಂಗೆ ಕುಲ್ಸಲ್ಲ ಕುಲ್ಸಲ್ಲ. ಯಾಕಮ್ಮ, ನಾನು ಅಲ್ಲಿ ಬಾದು ಬಿದ್ದು ಕರ್ಕೊಂಬಂದಿದ್ದೀನಿ, ಕುಲ್ಸ, ಏನು ಪರವಾಗಿಲ್ಲ, ಒಂದು ಮಂತ್ರ ಹಾಕ್ತಾನೆ. ಸರಿ, ನಾನೇ ಎತ್ಕೊಂತೀನಿ, ಹಾಕಪ್ಪ ಮಂತ್ರ.
ಓ ಬ ಓಂ ನಮ ಮಂತ್ರಾಲಯ ನಾರಾಯಣ.
ಹ್ಞೂ, ಪೂರ ಮಂತ್ರ ಹಾಕ್ತಾನೆ. ಹ್ಞೂ, ಪೂರ ಪೂರ. ಹೋ ಬಾ ಸ್ವಾಮಿ, ಸ್ವಾಮಿ.
ಹ್ಞೂ, ಇನ್ನೊಂದು ಕ್ವಾಟ್ರ್ ಆಗ್ಬಿಡ, ಇನ್ನೊಂದು ಕ್ವಾಟ್ರು ಕ್ವಾಟ್ರು. ಹ್ಞೂ, ಸಾಕು ಸಾಕು. ಹ್ಞೂ.
ಇವನು ಮುಂಡ ಆಮೋಸ ಹೋಗು. ಅಮ್ಮ, ನನ್ನ ಮಗು ಏನೇನು ಮಾತಾಡ್ತದಮ್ಮ ಇವತ್ತು? ಆ ಏನೇನೋ ಕಲ್ತು ಬಿಟ್ಟದಲ್ಲಮ್ಮ ನನ್ನ ಮಗು. ಲೇ ಬಂಗಾರಿ, ಖುಷಿ ಮುದುಕಲಾಡಿ ನೋಡ್ದಂಗೆ ಆ ನಗೀತದೆ, ಮಾತಾಡ್ತದೆ. ಅಯ್ಯೋ ಅಯ್ಯೋ, ಹೋಗು. ಅದೇನಾಯ್ತು, ಅದೇನು ಕತೆನು. ನನ್ನ ಮೊಮ್ಮಗು ನೋಡ್ತಾರೆ ನನ್ನ ಕಣ್ಣಾಗ ನೀರು ಬರ್ತದೆ ಸಂತೋಷಕ್ಕ. ಲೇ ಅಪ್ಪ ಖುಷಿ, ನೋಡ್ದನಕ್ಕ, ನೋಡ್ದಾ? ಸ್ವಾಮಿಗೆ ಕರ್ಕೊಂಬಂದು ಇನ್ನ ಮಂತ್ರ ಹಾಕೇ ಇಲ್ಲ, ಆವಾಗ ಎಷ್ಟು ಕಳೆ ಬರ ಬಂದ್ಬಿಡ್ತಾವೆ ನಿನ್ನ ಮೊಮ್ಮಗನ ಮಕ್ದಾಗ. ಸ್ವಾಮಿಗಳು ಬೊಲೆ ಹ್ಞೂ ಶಕ್ತಿ ಇರೋರಕ್ಕ. ನೋಡು, ಮನೆಗೆ ಬಂದಿದ ತಕ್ಷಣ ನಿನ್ನ ಮಗನ ಹೆಂಗ್ ನಗ್ನಗ್ತಾವನೆ. ಓ, ಎಲ್ಲ ಕಾಯಿಲೆ ಮೇಲಾಗ್ಬಿಡ್ತಮ್ಮ, ನೋಡ್ದಾ? ಅಯ್ಯೋ, ಸ್ವಾಮಿಗಳು ಕರ್ಕೊಂಬಂದಿರೋದಕ್ಕಲ್ಲ ಬಂಗಾರಮ್ಮ. ಹೂನಕ, ಸ್ವಾಮಿಗಳು ಕರ್ಕೊಂಬಂದಿರೋದಕ್ಕೆ ಅಪ್ಪನ ಕಾಲು ಇಕ್ಕಿದ ತಕ್ಷಣನೇ ನೋಡು, ನಿನ್ನ ಮಗನ್ಗೆಲ್ಲ ಮೊಮ್ಮಗನ್ಗೆಲ್ಲ ಕಾಯಿಲೆ ಮಂಗಮಾಯ ಆಗೋಯ್ತು. ಹ್ಞೂ, ಒಳ್ಳೆ ಒಳ್ಳೆ ನೀನು. ಈ ಹುಡುಗಿ ಬಾರ್ತಿ ಬಾರ್ತಿ, ಅವ್ರ ಅಮ್ಮನ ನಮ್ಮನೆ ಕೆಲಸ ಮಾಡ್ತಾ ಇದ್ಲು.
ಮೊನ್ನೆ ಯಾವ್ದೋ ಲಾರಿ ಕೂತ್ಕೊಂಡು ಹೋಗ್ಬಿಟ್ಟದಮ್ಮ ಪಾಪ. ಹ್ಞೂ ಸತ್ತೋಗ್ಬಿಟ್ಲು. ಈ ಹುಡುಗಿ ಇವಾಗ ಬರ್ತಾವಳೆ ಅಡುಗೆ ಮಾಡಕ್ಕ. ಅದೇನೋ ಈ ಹುಡುಗಿ ನೋಡಿದ ತಕ್ಷಣ ಹೊಂದ್ಕೊಂಬಿಡ್ತು ಮಗು. ಹ್ಞೂ ಅಯ್ಯೋ ನಿಂದಳೆ ಕತೆ ಸ್ವಾಮಿಗಳು ಬಂದಿರೋದಕ್ಕ. ಇಲ್ಲಮ್ಮ ಇಲ್ಲ, ನೂರಕ್ಕೆ ನೂರು ಸತ್ಯ. ಹುಡುಗಿ ಭಾರತಿ ಬಂದಿರೋದಕ್ಕ ನನ್ನ ಮೊಮ್ಮಗನ ಸಂತೋಷವಾಗಿ ಅವನಮ್ಮ. ನಂಗೆ ಅಷ್ಟೇ ಸಂತೋಷ ಆಯ್ತು ಹೇಳಮ್ಮ. ಹ್ಞೂ ಹೌದೇ, ನಾನೆಲ್ವ ಸ್ವಾಮಿಗಳು ಬಂದಿರೋದಕ್ಕೇನೋ ಅನ್ಕಂಡೆ. ಇಲ್ಲ ಇಲ್ಲ, ಸ್ವಾಮಿಗಳು ಬರಕ್ ಮುಂಚೆನೇ ಹ್ಞೂ ಸರೋಗಿದ್ನು. ಸ್ವಾಮಿಯ ಎದ್ದೇಳು ಎದ್ದೇಳು, ಮಗುಕೊಂದು ಮಂತ್ರ ಕೇಳ.
ಓಂ ಪಟು ಸ್ವಾಹ, ಓಂ ಪಟು ಬಂಗಾರಮ್ಮ ಸ್ವಾಹ, ಓಂ ಪಟು ಬಂಗಾರಮ್ಮನ ಮಗಳಾಯನಮ್ಮ ಸ್ವಾಹ, ಓಂ ಪಟು ಸ್ವಾಹ, ಉಪ್ಪಿನಕಾಯಿ ಸ್ವಾಹ, ಹ್ಞೂ ನೈಂಟಿ ಎಣ್ಣೆ ಸ್ವಾಹ.
ಅಯ್ಯೋ ಹೇಳೋ ನಿನ್ನ ಮುಚ್ಚಾಗ ಎದ್ದೇಳು, ನಿನ್ನ ಬೈಕ್ ಮುನ್ನಾಕ ಎದ್ದೇಳು. ಸ್ವಾಮಿ ಸ್ವಾಮಿ.
ಏಯ್, ಇನ್ನು ನೈಂಟಿ ಬೇಕು ನೈಂಟಿ ಕೊಟ್ಬಿಟ್ರೆ ನಾನು ಹಾಕೊಂಡು ಒಳ್ಳೋ ದಿನ ಆಮ್ಯಾಗಿಂದ ನೀನು ಅಂಗಡಿ ಬಾಗ್ಲಾಕೊಂಡು ಹೋಗ್ಯಾ. ನೈಂಟಿ ಕೊಡು ನೈಂಟಿ.
ಅಯ್ಯೋ ನಮ್ಮ ಮನೆಗೆ ಯಾರು ನೈಟಿಗಳು ಹಾಕಲ್ಲಲ್ಲ ಬಂಗಾರಮ್ಮ. ಹ್ಞೂ ನಮ್ಮ ಸೊಸೆ ಇದ್ದಾಗ ಹಾಕೊಳಲ್ಲ ನೈಟಿ. ಹ್ಞೂ ಇವಾಗಿಲ್ಲ, ಬಟ್ಟೆಗಳೆಲ್ಲ ನನ್ನ ಮಗನ ಯಾರ್ಕೋ ಕೊಟ್ಬಿಟ್ನು. ಹ್ಞೂ ನೈಟಿ ಇಲ್ಲಲ್ಲಮ್ಮ, ಯಪ್ಪನ ನೈಟಿ ಕೇಳ್ತಾವನೆ.
ನೈಂಟಿ ನೈಂಟಿ ಬೇಗ ಬೋಗ. ಹ್ಞೂ ನಂಗೆ ನೈಂಟಿ ಕೊಟ್ಬಿಟ್ಟು ಮನೆ ಬಾಗ್ಲಾಕೊಂಡು ಓದಾಡ್ಬೇಕು. ಹ್ಞೂ
ಇಲ್ಲ ಸ್ವಾಮಿ, ನೈಟಿಗಳಿಲ್ಲ ನಮ್ಮ ಮನೆಗ, ಯಾರು ಹಾಕಲ್ಲ ನೈಟಿಗಳು.
ಅಂಗಡಿಯಾಗಿಂದ ತಂದು ಕೊಡಬೇಕು.
ಓ ಅಂಗಡಿಯಾಗಿಂದ ತಂದು ಕೊಡ್ಬೇಕಾ?
ಹ್ಞೂ ಹ್ಞೂ ಅಂಗಡಿಯಾಗಿಂದ ತಂದು ಕೊಡಬೇಕು ನೈಂಟಿ, ಇಲ್ಲ ಅಂದರೆ ನಾನು ಹೋಗಲ್ಲ ಅಷ್ಟೇ. ಓಂ ಬೇಡ ಸ್ವಾಹ.
ಅಮ್ಮ ಏನನ್ನ ಮಾಡಮ್ಮ, ಏನು ನೀನು ಹಿಂಗೆ ಕೂತ್ಕೊಂಬಿಟ್ಟೆ? ನೋಡಿದ್ರೆ ಅವಳೆ ಇಲ್ಲಿ ತಿಕ್ಕಂಡು ಹಾಕೊಂಡು ಕೂತ್ಕೊಂಡಂಗೆ ಅವಳೆ. ಆ ಬಕ್ಕೆ ಅವಳ ಹತ್ರಕ್ಕೆ ಹೋದ್ರೆ ಕಿಸ್ಕಿಸ ಅಂತದೆ, ನನ್ನ ಹತ್ರಕ್ಕೆ ಬಂದರೆ ಅಳ್ತದಮ್ಮ, ಬೈತದ ನನ್ನ. ಇವಳು ಯಾವಳೆ ಇವಳು? ಹೊಸ ಮನೆ ಕಾಕಿ ನುಗ್ದಂಗೆ ನುಗ್ಬಿಟ್ಲಲ್ಲೇ, ಏನೇ ಇದು? ಹಾಂ ಹಂಗನ ಮಾಡಿ ಅವಳನ್ನ ಓಡಿಸ್ಬೇಕಮ್ಮ. ಮಾಡ್ತೀನಿ ಮಾಡ್ತೀನಿ ಇರು. ಸ್ವಾಮಿ ಎದ್ದೇಳ ಸ್ವಾಮಿ, ನಿಮ್ಮ ಮುಂಡಾಮಸ ಎದ್ದೇಳಲೇ. ಓಹೋ ನೋಡಮ್ಮ, ನನ್ನ ಮಗು ನನ್ನ ಹತ್ರಕ್ಕೆ ಬಂದ್ಬಿಡ್ತು. ಅಯ್ಯೋ ಏನಮ್ಮ ಖುಷಿ. ಏಯ್ ಆ ಮಗುವ ಅವ್ರ ಅಜ್ಜಿ ಹತ್ರಕ್ಕೆ ಹೋಗೋದು ಇವಾಗ. ನೀನು ಹೋಗು ಹೋಗು ಇಲ್ಲಿಂದ ಹೋಗು, ಹೋಗ್ ನೀನು ಇವಾಗ ಇಲ್ಲಿಂದ. ಏ ಅವ್ರ ಮನೆಗೆ ಹೋಗ್ಲಿ ಸುಮ್ಮನೆ ಖುಷಿ.
ಅಮ್ಮ
ಬಾಪ ಲಕ್ಷ್ಮಣ.
ಏನಿದು? ಏನಮ್ಮ ಇದೆಲ್ಲ ರಂಗೋಲಿ ಬೇವಿನ ಸೊಪ್ಪು?
ಅದು ಮಗು ರಚ್ಚೆ ಹಿಡಿತಾ ಇದ್ನಲ್ಲಪ್ಪ, ಗಲಾಟೆ ಮಾಡ್ತಾ ಇದ್ನಲ್ಲ, ಅದಕ್ಕೋಸ್ಕರ ಬಂಗಾರಮ್ಮನು ಅದ್ಯಾರೋ ಸ್ವಾಮಿನ ಕರ್ಕೊಂಬಂದು ಪೂಜೆ ಹಾಕ್ಸಿದ್ರೆ ಮೇಲಾಗ್ತದೆ ಅಂತ ಹೇಳಿದ್ಲು, ಅದಕ್ಕೆ.
ಬಾಯ್ ಮುಚ್ಚಮ್ಮ, ಹಿಂಗೆ ನಾಚಿಕೆ ಆಗಲ್ವಾ ಈ ಥರ ಎಲ್ಲ ಮಾಡಕ್ಕೆ? ಹಾಂ, ಎಳೆ ಮಗು ಮೇಲೆ ಈ ಥರ ಎಲ್ಲ ಮಾಡ್ತಾರಾ? ಏನು ಬುದ್ಧಿ ಇದೆಯಮ್ಮ ನಿಂಗೆ? ಬುದ್ಧಿ ಇದೆಯಾ ಬುದ್ಧಿ ಇಲ್ವಾ? ಮೊನ್ನೆ ಹೇಳ್ದಲ್ಲ ನಾನು ಅವಾಗ ಬೈದ್ನಲ್ಲ, ನಿಂಗೇನು ಗೊತ್ತಾಗಲ್ಲ ಅಷ್ಟು ಮಾತ್ರ? ಖುಷಿ.
ಫಸ್ಟ್ ಇದೆಲ್ಲ ಎತ್ಬೇಕಮ್ಮ, ಇಲ್ಲ ಅಂತಾರೆ ನಿನ್ ಗ್ರಾಚಾರ ಬಿಡಿಸ್ಬಿಡ್ತೀನಿ ನೋಡು. ನಿಂಗೇನು ಅಷ್ಟು ಮಾತ್ರ ಬುದ್ಧಿ ಇಲ್ವಾ? ಏನ್ ಮಾಡ್ತಾ ಇರೋದು ಮನೆಯಲ್ಲಿ? ನೀನು ಇನ್ನೂ ಯಾವ ಕಾಲದಲ್ಲಿದ್ಯಾ? ಮಗುಗೆ ತಾಯಿ ಪ್ರೀತಿ ಸಿಕ್ಕಿಲ್ಲ, ಹಂಗಾಗಿ ಅವ್ನು ಒಟ್ಟೊಟ್ಟಾಗಿ ಮಾತಾ ಮಾತಾಡ್ತಾನೆ.
ಅದು ಎಲ್ಲರನ್ನೂ ಹೊಡೆಯೋದು ಎಲ್ಲ ಮಾಡ್ತಾ ಇದ್ನಲ್ಲಪ್ಪ, ಅದಕ್ಕೆ ಸರೋತದೇನೋ ಅಂತ ಇದು ಮಾಡ್ದಪ್ಪ.
ಯಾರಮ್ಮ ಪ್ರೀತಿ ತೋರಿಸ್ತವ್ರೆ ಮಗುಗೆ? ಯಾರು ಪ್ರೀತಿ ತೋರಿಸ್ತವ್ರೆ? ಅದಿನ್ನೂ ಎಳೆ ಮಗು, ಏನ್ ಗೊತ್ತಾಗುತ್ತೆ ಅದಕ್ಕೆ? ನಾನ್ ಥರ ಆಡ್ತಾ ಇದ್ರೆ ಎಲ್ಲಾರು.
ಸರ್ವ ಸರ್ವ.
ಏನಮ್ಮ ಬಂಗಾರಮ್ಮ ನೀನು ಮಾಡ್ತಾ ಇರೋ ಕೆಲಸ? ಯಾರು ಇವನು? ಇದೇನು ಮನೆಯೆಲ್ಲ ಬ್ಯಾಡ್ ಸ್ಮೆಲ್ಲು?
ಓಂ ಪಟ್ಟು ಸ್ವಾಹ. ನೈಟಿಗೆ ಓದ್ಬಿಟ್ರೆ ನಾನು ಇಲ್ಲಿ ಹೊರಡೋಗ್ತೀನಿ. ಹಾಂ, ಆಮೇಲೆ ನೀವು ಅಂಗಡಿ ಬಾಗ್ಲಾಕೊಂಡು ಹೋಗ್ಬೋದು. ನೈಟಿಗೆ ಒಂದು ನೈಟಿ.
ಅಯ್ಯೋ, ಅಪ್ಪನ್ಗೇನೋ ನೀಟಿಗ್ಲು ಬೇಕಂತಪ್ಪ, ನೀನು ಎಂಟ್ರ ಹಾಕಂತ ಇದ್ಲಲ್ಲ ಅವ್ವ.
ಅದು ನೈಟಿಗಳಲ್ಲಮ್ಮ, ನೈಂಟಿ ಅಂದ್ರೆ ಎಣ್ಣೆ, ಡ್ರಿಂಕ್ಸು, ಸಾರಾಯಿ.
ಅಯ್ಯೋ ಹೌದಾ? ಹ್ಞೂ ಸರಪ್ಪ, ಸರಿ ಸರಿ, ನಾ ಎಲ್ಲ ನೀಟಿಗ್ಲು ಅನ್ಕೊಂಡು ಹೆಂಗ್ಸ್ರ ಹಾಕೊಳವು.
ಸಾಕು ಬಾಯ್ ಮುಚ್ಚಮ್ಮ. ಒಂದೂವರೆ ವರ್ಷದ ಮಗು ಮೇಲೆ ಈ ಥರ ಎಲ್ಲ ಮಾಡ್ತೀಯಲ್ಲ ನೀನು, ಏನು ಹೇಳ್ಬೇಕು ಹೇಳಿ ನಾನು?
ಸರ ಅದೇ ಮಗು ಎಲ್ಲಾರ್ಗೂ ಹೊಡೆಯೋದು, ಹ್ಞೂ ಹಿಂಗೆ ಚೇಷ್ಟಿಗೆ ಮಾಡ್ತೈತಲ್ಲ, ಪಾಪ ಮಾಡ್ಕೊಳ್ಳೋದು ಎಲ್ಲನೂ, ಅದಕ್ಕೆ ನಾನೇ ಸರ್ ಕರ್ಕೊಂಬಂದಿದ್ದು.
ನೋಡಿ ಬಂಗಾರಮ್ಮ, ಅವನು ತಾಯಿ ಪ್ರೀತಿ ನೋಡಿಲ್ಲ. ಅವನ್ನ ಪ್ರೀತಿಯಿಂದ ನೋಡ್ಕೊಂಡ್ರೆ ಅವನು ಚೆನ್ನಾಗಿರ್ತಾನೆ. ಅವನ ಪ್ರೀತಿ ಸಿಕ್ಕಿಲ್ಲ, ಹಂಗಾಗಿ ಅವನು ಅದಕ್ಕೆಲ್ಲ ಗಲಾಟೆ ಮಾಡ್ತಾನೆ. ಅದಕ್ಕೆ ನೀವು ಈ ಥರ ಎಲ್ಲ ಮಾಡೋದಾ? ಹಾಂ, ನಾಲ್ಕು ಜನಕ್ಕೆ ಬುದ್ಧಿ ಹೇಳೋ ನಾವೇ ಈ ಥರ ಮಾಡಿದ್ರೆ ಬೇರೆಯವ್ರು ಇನ್ಯಾವ ಥರ ಮಾಡ್ತಾರೆ? ತೆಗಿರಮ್ಮ ಇದನ್ನೆಲ್ಲ. ನಂಗೆ ಈ ಥರ ಎಲ್ಲ ಇಷ್ಟ ಆಗಲ್ಲ. ಬಾಮ್ಮ ಖುಷಿ, ಬಾ.
ಬರ್ತಾನೆ ಇಲ್ಲಪ್ಪ ಅವಳನ್ನ ಬಿಟ್ಬಿಟ್ಟು. ಏನ್ ಬೆಳಗ್ಗೆಯಿಂದ ಮಾತುಗಳೇನು, ನಗುವುದೇನು, ಸಾಧ್ಯವಿಲ್ಲಪ್ಪ. ಅವಳು ಬರ್ತೀನ ಬಿಡ್ತಾನೆ ಇಲ್ಲ. ಅವಳು ಮನೆಗೆ ಹೋಗ್ಬೇಕಂತಂದ್ರೆ ಗಲಾಟೆ ಮಾಡ್ತಾವನೆ. ಏನಮ್ಮ? ಏನು
ಫಸ್ಟ್ ಇವನ್ನೆಲ್ಲ ಮನೆಯಿಂದ ಆಚೆ ಕಳ್ಸಮ್ಮ. ಕಳ್ಸು. ಇವನು ಯಾರು? ಬಂಗಾರಮ್ಮ, ಇವನ್ನ ಆಚೆ ಕಳಿಸಿ. ನೋಡಿ, ನಿಮ್ಮ ಅಳಿಯ ಹೇಳಿದ್ದಾರೆ ಕೋರ್ಟು ಕೇಸು ಅನ್ನೋದೇನು ಬೇಡ ಅಂತ ಹೇಳ್ಬಿಟ್ಟು, ಆಯ್ತಾ? ನಾಳೆ ಬೆಳಗ್ಗೆ ನಿಮ್ಮ ಅಳಿಯ ನಿಮ್ಮ ಒಡವೆ ದುಡ್ಡು ಕೊಡೋಕ್ಕಾಗಲ್ಲಂತೆ, ಅವ್ರ ಹತ್ರ ಇಲ್ವಂತೆ. ನಿಮ್ಗೆ ಏನು ಸೇರಿದೆ ಆ ಒಡವೆ ಎಲ್ಲ ಕೊಡ್ತಾರಂತೆ, ನಮ್ಮ ಆಫೀಸ್ ತಂದು ಕೊಡ್ತಾರೆ, ಆಯ್ತಾ? ಒಂದು ಲೆಟ್ರಿಗೆ ಸೈನ್ ಮಾಡಿಬಿಟ್ಟು ನೀವು ಆ ಒಡವೆ ತೊಗೊಂಡೋಗಿ.
ದುಡ್ಡು ಸರು?
ದುಡ್ಡು ಇಲ್ಲಂತೆ. ಹಾಂ, ಅವ್ರ ಪರಿಸ್ಥಿತಿ ಎಲ್ಲ ಹೇಳಿದ್ರು, ಲೆಟ್ರ್ ಮುಖಾಂತರ ಕೊಟ್ಟಿದ್ದಾರೆ. ಅವ್ರ ಹತ್ರ ದುಡ್ಡಿಗೇನು ಬಲವಂತ ಮಾಡೋಂಗಿಲ್ಲ.
ಸರಿ ಸರ್, ಆಯಿತು.
ಓಂ ಪಟ್ಟು ಸ್ವಾಹ, ಓಂ ಪಟ್ಟು ಸ್ವಾಹ.
ಓ ಸ್ವಾಮಿ, ಸ್ವಾಮಿ, ಅಯ್ಯೋ ನೀನು ಬೈಕ್ ಮುಣ್ಣಕಲೇ.
ಯಾರೋ ಯಾರವ್ರ? ಹಾಂ,
ನಾನಪ್ಪ ಬಂಗಾರಿ, ಬಂಗಾರಮ್ಮನ.
ಬಂಗಾರಿ, ಓಂ ಪಟ್ಟು ಸ್ವಾಹ, ಬಂಗಾರಿ ಅಮ್ಮ.
ಕಳಿಸಮ್ಮ, ಕಳಿಸ್ತೀನಪ್ಪ, ಕಳಿಸ್ತೀನಿ ಬಂಗಾರಮ್ಮ. ಅಪ್ಪನ ಕಳಿಸ್ಬಿಡು. ಎದ್ದೇಳಿದ್ರಳು ಪೊಲೀಸರು ಬರ್ತಾರೆ, ಪೊಲೀಸರು ಇಟ್ಕೊಳತ್ತಾರ ನಿನ್ನ.
ಪೊಲೀಸರು ಬರ್ತಾವ್ರೆ. ಅಯ್ಯೋ, ಏನಮ್ಮ ಇದು?
ಓಡು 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 ಬಿಡು. ಅಮ್ಮಮ್ಮ ಹೊಂಟು ಹೋಗ್ಬಿಟ್ನಮ್ಮ. ಎಗ್ಗಿದ್ಯಾ ಮಗುನ ಎತ್ಕೊ ಬರೇ. ಖುಷಿ ಬಮ್ಮ, ಅವ್ರ ಮನೆಗೆ ಹೋಗ್ಲಿ.
ಅಯ್ಯೋ ಬಿಡಮ್ಮ, ಅವನು ಖುಷಿಗೆ ಅವನೇ ಬಿಟ್ಬಿಡು ಬಿಟ್ಬಿಡು, ಅವಳ ಹತ್ರ ಎತ್ಕೊಳ್ಳಿ, ಎಲ್ಲ ನೋಡ್ಕೊಳ್ಳಿ. ಅದೇನಮ್ಮ ನೋಡ್ಕೊಂತಾಳಮ್ಮ ನನ್ನ ಮಗಳು ಚೆನ್ನಾಗಿ ನೋಡ್ಕೊಂತ ಇದ್ಲು ಪಾಪ, ನಾನು ನೋಡ್ತಾ ಇದ್ನಲ್ಲ. ಅದು ಯಾಕೋ ಅವನ ಅವಳನ್ನ ಓದ್ಕೊಂಡಿಲ್ಲಮ್ಮ ಗೀತನ, ಪಾಪ ಚೆನ್ನಾಗಿ ನೋಡ್ಕೊಂಡಲ್ವ, ಅದೇನೋ ಇವಳನ್ನ ಓದ್ಕೊಂಬಿಟ್ಟವ್ ನೋಡು.
ಭಾರತಿ, ಮಗುನ್ ಕರ್ಕೊಂಬ ಇಲ್ಲಿ. ಖುಷಿ, ಯಾರ ಜೊತೆ ಇರೋದು ನೀನು? ಅಮ್ಮನಾ?
ಸರಿ ಸರಿ ಸರ್, ನನ್ನ ಮನೆಗೆ ಹೋಗ್ಬೇಕು.
ಬೇಡ ಬಿಡು ಭಾರತಿ, ಇಲ್ಲೇ ಮಗು ನೋಡ್ಕೊ, ಮಗುನ ಎತ್ಕೋ. ಇಲ್ಲೇ ಇದ್ಬಿಡು ನೀನು ಮಗು ನೋಡ್ಕೊಂಡು, ಅವ್ನು ನಿನ್ನ ಜೊತೆಗೆ ಹೊಂದ್ಕೊಂಡಿದ್ದಾನೆ ಚೆನ್ನಾಗಿ.
ಹೂನಪ್ಪ, ಹೊಂದ್ಕೊಂಬಿಟ್ಟವನೇ. ಅಯ್ಯೋ ಏನು ಮಾತಿಲ್ಲಪ್ಪ ನನ್ನ ಮಗುದು. ಅಮ್ಮ ನೋಡ್ದೇನಮ್ಮ? ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ. ಅವಳನ್ನ ಹೆಂಗೆ ಆಚ್ಕಾಕ್ಬೇಕು ಅಂತ ನಂಗೆ ತಿಳಿಯೋದು ಬಿಡೆ, ನೀನು ಯೋಚನೆ ಮಾಡಬೇಡ, ಮುಂದುವರಿಯುವುದು.